ನಮಸ್ಕಾರ ಸರ್.
ತಮ್ಮ ಹೆಸರು?
ವೆಂಕಟೇಶ್.
ಜೋರಾಗಿ ಮಾತಾಡಿ.
ವೆಂಕಟೇಶ ಸರ್.
ವೆಂಕಟೇಶ್ ಅಂತನಾ? ಯಾವ ಊರು, ಯಾವ ಜಿಲ್ಲೆ, ಯಾವ ತಾಲೂಕು, ಯಾವ ಊರು ನಿಮ್ಮದು?
ಗರಗ ಸರ್, ಹೊಸಪೇಟೆ ತಾಲೂಕು, ಬಳ್ಳಾರಿ ಜಿಲ್ಲೆ ಸರ್.
ಬಳ್ಳಾರಿ ಜಿಲ್ಲೆ, ಹೊಸಪೇಟೆ ತಾಲೂಕು, ಮರಮನಹಳ್ಳಿ ಹೋಬಳಿ, ಗರಗದಿಂದ ಇದ್ದೀರಿ.
ಗರಗ. ಗರಗ.
ಸರ್, ನೀವು ಯಾವ ಕಾರಣಕ್ಕೋಸ್ಕರ ವೆಸ್ಟೇಜಿನ ನ್ಯೂಟ್ರಿಷನ್ನ ನೀವು ತೊಗೊಂಡಿದ್ರಿ?
ನಮಗೆ ಮಕ್ಕಳಾಗಿದ್ದಿಲ್ಲ ಸರ್. ಮಕ್ಕಳಾಗದ ವಿಚಾರದಲ್ಲಿ ನಾವು ವೆಸ್ಟೇಜಲ್ಲಿ ಎಂಟ್ರಿ ಆಗಿ ಮೆಡಿಸಿನ್ ತಗೊಂಡಿವಿ ಸರ್. ಅದರಲ್ಲಿ ನಾವು ಸಕ್ಸಸ್ಫುಲ್ ಕಂಡೀವಿ ಸರ್.
ಓಕೆ, ಮಕ್ಕಳಾಗ್ಲಾರ್ದಕ್ಕೋಸ್ಕರ ನೀವು ಮೆಡಿಸಿನ್ ತೊಗೊಂಡಿದ್ರೆ ನಿಮಗೆ ಏಜ್ ಎಷ್ಟು ಈಗ, ವಯಸ್ಸು ಎಷ್ಟು ನಿಮಗೆ?
ಹೌದು ಸರ್. ನಮಗೆ 43 ಸರ್.
43 years. ಎಷ್ಟನೇ ವಯಸ್ಸಿಗೆ ನೀವು ಮದುವೆ ಆಗಿದ್ರಿ?
ನಾವು 24 ಆಯಿತು.
24 ಆಗಿದ್ರೆ ಅವರೇಜ್ ಒಂದು 15 ವರ್ಷ ಮಕ್ಕಳಾಗಿಲ್ಲ, ಹೌದಲ್ವಾ?
ಹಾಂ, ಆಗಿಲ್ಲ ಸರ್. ಹಾಂ.
ಸರ್, ಎಲ್ಲೆಲ್ಲಿ ತೋರಿಸಿದ್ರ?
ನಾವು ದಾವಣಗೆರೆಯಲ್ಲಿ, ಹೊಸಪೇಟೆಯಲ್ಲಿ, ಭಾಳ ಕಡೆ ತೋರಿಸಿದ್ವಿ ಸರ್.
ಎಷ್ಟು ದುಡ್ಡನ್ನು ಖರ್ಚು ಮಾಡಿದ್ದಾರೆ ಇಲ್ಲಿವರೆಗೂ?
ಇಲ್ಲಿಗೆ ಒಂದು ಲಕ್ಷ 2 ಲಕ್ಷ ಕೂಡ ಹೋಗ್ಯಾವ ಸರ್.
ಒಂದು 2-3 ಲಕ್ಷ ಖರ್ಚು ಮಾಡಿದರೆ, ಆದರೂ ಕೂಡ ನಿಮಗೆ ಅಲ್ಲೆಲ್ಲೂ ಸಕ್ಸಸ್ ಸಿಕ್ಕಿಲ್ಲ.
ಖರ್ಚು ಮಾಡಿ. ಇಲ್ಲ.
ಆದರೆ ನಿಮಗೇನಾಗಿದೆ ಅಂದರೆ, ಈ ವೆಸ್ಟೇಜಿನ ನ್ಯೂಟ್ರಿಷನ್ ತೊಗೊಂಡ ಮೇಲೆ ನಿಮಗೇನಾಗಿದೆ ಇವತ್ತು?
ಹಾಂ, ಸಕ್ಸಸ್ಫುಲ್ ಕಂಡೀವಿ.
ಸಕ್ಸಸ್ಫುಲ್ ಆಗಿದೆ. ಈಗ ಎಷ್ಟು ತಿಂಗಳಲ್ಲಿದ್ದಾರೆ ಮೇಡಮ್ ಅವರು?
ಈಗ 9 ತಿಂಗಳು ಸರ್.
9 ತಿಂಗಳಲ್ಲಿದ್ದಾರೆ. ಓಕೆ, ಕಂಗ್ರ್ಯಾಚುಲೇಷನ್. ಈ ಮಂತ್ ಡೆಲಿವರಿ ಆಗಂತ ಚಾನ್ಸಸ್ ಇದೆ. ಓಕೆ, thank you.
ಹಾಂ, ಎಸ್ Sir.
ಯಾವ್ಯಾವ ಪ್ರಾಡಕ್ಟನ್ನು ಯೂಸ್ ಮಾಡಿದರೆ, ಎಷ್ಟು ತಿಂಗಳು ಯೂಸ್ ಮಾಡಿದರೆ ನೀವು?
6 ತಿಂಗಳು ಯೂಸ್ ಮಾಡೀವಿ sir.
Wow, super. ಯಾವ ಪ್ರಾಡಕ್ಟ್ ಸರ್, ಹೆಸರು ಹೇಳಿ?
Food patch, noni, Q10, ಹಾಂ, aloe vera, ಮತ್ತು ಇದು ಸ್ಪಿರುಲಿನ,
Food patch, noni, Q10, coenzyme Q10, okay, aloe vera, ಹಾಂ,
ನೆಕ್ಸ್ಟು ಅಷ್ಟೇ ಸರ್.
ಅಷ್ಟು ಪ್ರಾಡಕ್ಟನ್ನು ಕಂಟಿನ್ಯೂ 6 ಮಂತ್ ಯೂಸ್ ಮಾಡಿದ್ರೆ, ಆಫ್ಟರ್ 6 ಫ್ಲಾಕ್ಸ್ ಆಯಿಲ್ ಕೂಡ ಯೂಸ್, ಗಂಡ ಹೆಂಡತಿ ಇಬ್ಬರು ಯೂಸ್ ಮಾಡಿದರೆ.
ಫ್ಲಾಕ್ಸ್ ಆಯಿಲ್ ಒಂದು ಯೂಸ್ ಮಾಡಿ ಹಾಂ, ಇಬ್ಬರು ಯೂಸ್ ಮಾಡಿ ಸರ್.
ತಮ್ಮ ಹೆಸರು ಮತ್ತೊಂದು ಸರಿ ಹೇಳಿ.
ವೆಂಕಟೇಶ ಗರ್ಗ,
ವೆಂಕಟೇಶ್ ಅಂತೇಳಿ, ಗರ್ಗ, ಮರಮನಹಳ್ಳಿ ಹೋಬಳಿ, ಗರ್ಗನ, ಹೊಸಪೇಟೆ ತಾಲೂಕು.
ಹೊಸಪೇಟೆ ತಾಲೂಕು.
ಸರ್, ನಮ್ಗೆ ಯಾರಾದರೂ ಸಮಸ್ಯೆ ಇರ್ತಕ್ಕಂಥವ್ರನ್ನ ನಿಮಗೆ ಫೋನ್ ಮಾಡಿದ್ರೆ ಅವ್ರ ಜೊತೆ ಮಾತಾಡ್ತಾರ, ಅವ್ರಿಗೆ ಹೆಲ್ಪ್ ಮಾಡ್ತಾರ?
Okay sir, okay sir.
ಓಕೆನಾ?
ಸಿರುಗುಪ್ಪ ಹತ್ರ ಒಬ್ಬರ ಹತ್ರ ಮಾತಾಡೀವಿ ಸರ್ ನಾವು.
ಹಾಂ ಹಾಂ ಹಾಂ. ಈಗ ಮತ್ತೆ ನೀವು ಬೇರೆ ಯಾರಿಗೆ ಕೊಟ್ಟಿದ್ರೆ ಅಲ್ಲಿ ಏನಾದರೂ ರಿಸಲ್ಟ್ಸ್ ಬಂದಿದೆನಾ?
ರಿಸಲ್ಟ್ ಇವಾಗ 1.5 ತಿಂಗಳು ಆಯ್ತು ಸರ್ ಇವಾಗ ಕೊಟ್ಟು.
ಹಾಂ ಹಾಂ
ಇನ್ನೂ ರಿಸಲ್ಟ್ ಬಂದಿಲ್ಲ. ಇನ್ನು 6 ಮಂತ್ಸ್ ನೋಡ್ತೀವಿ ಸರ್.
ಹಾಂ.
ರಿಸಲ್ಟ್ ಪರ್ಫೆಕ್ಟಾಗಿ ರಿಸಲ್ಟ್ ಬರ್ತೈತೆ ಅಂತ ದೇವರಲ್ಲಿ ನಾವು ಇದು ಮಾಡ್ತೀವಿ.
Okay okay okay, thank you sir, thank you very much.
Thank you sir.
Vestige ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು? ಈಗ ಈ ನಿಮ್ಮ ಫ್ಯಾಮಿಲಿ ಒಳಗೆ ಒಂದು ಮಗು ಬರ್ತಾ ಇದೆ, ಆ ಖುಷಿ, ಆ ಒಂದು ಇಷ್ಟು ವರ್ಷ ಬರಲಾರದ್ದು ಇವತ್ತು ಎಷ್ಟೋ ಡಾಕ್ಟ್ರ್ ಹತ್ರ ಎಷ್ಟೋ ಸ್ಕ್ಯಾನ್ಗಳು ಮಾಡ್ಸ್ಯಾರ, ಆದರೂ ನಿಮಗೆ ರಿಸಲ್ಟ್ಸ್ ಇಲ್ಲ. ಬಟ್ ಈಗ ನೀವು ವೆಸ್ಟೇಜಲ್ಲಿ ಬರೋದ್ರಿಂದ ನಿಮಗೆ ಏನು